Hi, welcome back to Siri's channel. ನಾನಿವತ್ತು ಸಂಕ್ರಾಂತಿಲಿ ಹೇಗೆ ಎಳ್ಳು ಬೀರೋದು, ಯಾವ ಥರ ಮಕ್ಕಳನ್ನ ಕೂರಿಸಿ ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆ ಹಾಕ್ತಿದ್ದೀನಿ. ನನ್ನಮ್ಮ ಕೂಡ ನನಗೆ ಚಿಕ್ಕವಳಿದ್ದಾಗ ಅದೇ ರೀತಿ ಮಾಡ್ತಿದ್ರು, ಈಗ ಅವರಿಗೂ ಕೂಡ ಅದೇ ರೀತಿ ಮಾಡಿಕೊಡ್ತಾರೆ. ಲಾಸ್ಟ್ ಇಯರ್ ಮಾತ್ರ ನಾನು ಅವ್ರಿಗೆ ಹೇಗೆ ಮಾಡೋದು ಕಲ್ತ್ಕೊಳ್ಳೋಕ್ಕೆ ಅಂತ ಮಾಡಿದ್ದೆ. ಸ್ಟಾರ್ಟಿಂಗಲ್ಲಿ ಏನು ಫೋಟೋಸ್ ಹಾಕಿದ್ದೀನಿ, ಸಿರಿ ಒನ್ ಮಂತ್ ಬೇಬಿ ಮತ್ತು ಒನ್ ಇಯರ್ ಬೇಬಿ. ಆ ಸೀಸನಲ್ಲಿ ಫೋ ವೀಡಿಯೋ ಮಾಡೋಕ್ಕಾಗಿಲ್ಲ, ಹಾಗಾಗಿ ನಾನು ಅದು ಫೋಟೋ ಮಾತ್ರ ಅಪ್ಲೋಡ್ ಮಾಡಿದ್ದೀನಿ. ಇದು ಬಂದು ಸಿರಿ ಟೂ ಇಯರ್ಸ್ ಪಾಪು ಇದ್ದಾಗ ಸಂಕ್ರಾಂತಿ, ಅವಳು ಡಿಸೆಂಬರ್ ಹುಟ್ಟಿದ್ರಿಂದ ಅವಳು ಹುಟ್ಟಿದ್ದು ಒಂದು ತಿಂಗಳಿಗೆ ಕರೆಕ್ಟಾಗಿ ಬರ್ತಾರೆ ಸಂಕ್ರಾಂತಿ ಬರುತ್ತಲ್ಲ, ಹಾಗಾಗಿ ಟೂ ಇಯರ್ ಅಂತಲೇ ಮೆನ್ಷನ್ ಮಾಡಿದ್ದೀನಿ. ಇದು ಲಾಸ್ಟ್ ವಿಡಿಯೋ. ಫಸ್ಟಿಂದ ಕಂಗ್ಲಾರತಿ ಮಾಡಿರೋದು, ಎಳ್ಳು ಬೀರಿರೋದು ಎಲ್ಲ ವಿಡಿಯೋ ಮಾಡೋಕ್ಕಾಗಿಲ್ಲ. ಬೆಲ್ಲದ ಆರತಿ ಮಾಡೋದು ವಿಡಿಯೋ ಎಲ್ಲ ಆಗಿಲ್ಲ, ಅದೆಲ್ಲ ಸೈಡ್ಗೆ ಎತ್ತಿಟ್ಬಿಟ್ಟಿದ್ದಾರೆ. ಇದು ಬಂದು ಕಂಗ್ಲಾರತಿ ವಿಡಿಯೋ ನೋಡ್ತಿರ್ಬೋದು, ಹೇಗೆ ಪಾಪು ವಿಡಿಯೋ ಮಾಡ್ತಿರ್ಬೇಕಾದ್ರೆ ರೆಸ್ಪಾನ್ಸ್ ಮಾಡ್ತಾಳೆ ಅಂತ. ಆರತಿ ಎಲ್ಲ ಆದಮೇಲೆ ಪ್ರತಿಯೊಂದು ನಾವು ಏನು ಮಡಗಿರ್ತೀವಿ ಫಲಗಳು ಮತ್ತು ಏನು ಎಳ್ಳು ಬೀರೋದೆಲ್ಲ ಮಡಗಿರ್ತೀವಿ, ಅದನ್ನು ಕಣ್ಣು ಕೈಯಲ್ಲಿ ಮುಟ್ಟಿ ಕಣ್ಣಿಗೆ ಒತ್ಕೊಳ್ಬೇಕು. ನನ್ನ ಮಗಳು ಕೂಡ ಪ್ರತಿ ವರ್ಷವೂ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ಈ ವರ್ಷ ನೋಡ್ತಿರ್ಬೋದು, ಚಿಕ್ಕವಳಿರ್ಬೇಕಾದ್ರೆ ಅದಕ್ಕೆಲ್ಲ ರೆಸ್ಪಾನ್ಸ್ ಮಾಡ್ತಾಳೆ. ಸೊ ಹಾಗಾಗಿ ಅವಳು ಕಲ್ತ್ಕೊಂಡು ಆ ಥರ ಮಾಡ್ತಾಳೆ. ಲಡ್ಡು ಇನ್ನೂ ಚಿಕ್ಕವಳಿದ್ಲು, ಈಗ ಅವಳು ಕೂಡ ಆ ಥರ ಎಲ್ಲ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾಳೆ. ನೋಡ್ಬೋದು, ಆರತಿ ಎಲ್ಲ ಆದಮೇಲೆ ಅಮ್ಮ ಏನೇನು ಇಟ್ಟಿದ್ದಾರೆ ಎಲ್ಲನೂ ಒಂದೊಂದಾಗಿ ಕಣ್ಣಿಗೆ ಕೈಯಲ್ಲಿ ಸಣ್ಣ ಮಾಡಿಸ್ಕೊಂಡು ಹೇಳಿದ್ರು.
ಅಲ್ಲಿರು ಅಲ್ಲಿರು ಎರಡು ನಿಮಿಷ.
ಅವಳಿಗೆ ಡ್ರೆಸ್ಸು, ಬಳೆ, ಬ್ಯಾಂಗಲ್ಸು, ಚುಚ್ಚೋ ಬ್ಯಾಂಗಲ್ಸ್ ಹಾಕಿದ್ರಿಂದ ಡ್ರೆಸ್ಗೆಲ್ಲ ಸಿಗಾಕೊಂತಿತ್ತು, ಸ್ವಲ್ಪ ಪಿಸ್ ಪಿಸ್ ಅಂತಿದ್ಲು.
ಮುಟ್ಟ.
ಈಗ ನೋಡಿ, ಮೊಬೈಲ್ ಇಟ್ಬಿಟ್ಟು ಯಾವ ರೀತಿ ಅದನ್ನ ಕಣ್ಣಿಗೆ ಒತ್ಕೋತಾಳೆ ಅಂತ ನೋಡಿ. ತುಂಬ ಕ್ಯೂಟ್ ಕ್ಯೂಟಾಗಿ ರಿಯಾಕ್ಟ್ ಮಾಡ್ತಿದ್ಲು. ಇವಾಗಲೇ ಲಡ್ಡು ಬೆಳೆದ ಬೆಳೀತಾ ಇಬ್ಬರೂ ಪೈಪೋಟಿ ಮಾಡ್ತಾರೆ. ಇದು ಬಂದು ಥರ್ಡ್ ಇಯರ್ ಸಿರಿಗೆ, ಲಡ್ಡುಗೆ ಏಯ್ಟ್ ಮಂತ್ಸು. ಅಮ್ಮ ಮೂರು ಜನನೂ ಕೂರಿಸಿ ಆರತಿ ಮಾಡಿ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಮಾಡ್ತಿದ್ರು. ನೋಡ್ಬೋದು, ಲಡ್ಡು ಸಿರಿ ಈ ಕಡೆ ವೀಡಿಯೋ ಮಾಡ್ತಾ ಬರ್ತಿರ್ಲಿಲ್ಲ ಅಂತ ಈ ಕಡೆ ಬಂದು ಈ ಕಡೆ ಕೂತಿದ್ದಾಳೆ. ಕಾಸ್ಟ್ಯೂಮ್ಸು ಲಂಗ ಬ್ಲೌಸ್ನೇ ಜಾಸ್ತಿ ಆಗ್ತಿದ್ದಿದ್ದು. ಈಗ ಅವ್ರದ್ದು ಆ್ಯನ್ಯುವಲ್ ಡೇ ಬರೋದ್ರಿಂದ ಆ್ಯನ್ಯುವಲ್ ಡೇಗೆ ಮ್ಯಾಮ್ ಯಾ ತುಂಬ ಡ್ರೆಸ್ಗಳು ಹೇಳಿರ್ತಾರೆ. ಸೊ ಅವ್ರು ಹೇಳಿರೋ ಡ್ರೆಸ್ಸು ನಾವು ತರೋ ಡ್ರೆಸ್ಗಳೆಲ್ಲ ಒಂದು ನಾಲ್ಕೈದು ಪೇರ್ ಆಗೋಗುತ್ತೆ ಅಂತ ಅವರು ಎರಡು ಮೂರು ಹೇಳಿರ್ತಾರಲ್ಲ, ಅದರಲ್ಲಿ ಒಂದು ಡ್ರೆಸ್ನ ನಾವು ಪಾಪುಗೆ ಹಾಕ್ತೀವಿ. ನಾನು ಅವ್ಳು ಫೋರ್ತ್ ಇಯರ್ ಆಗೋ ತನಕನೂ ಲಂಗ ಬ್ಲೌಸೇ ಜಾಸ್ತಿ ಹಾಕ್ತಿದ್ದಿದ್ದು, ಮಿಸ್ ಮಾಡದೆ ಗೌರಿ ಹಬ್ಬ ಮತ್ತು ಸಂಕ್ರಾಂತಿ ಹಬ್ಬಕ್ಕೆ. ನೋಡಿ, ಲ ಇದೆಲ್ಲ ಪೂಜೆ ಆದಮೇಲೆ ಪ್ರತಿ ವರ್ಷವೂ ಆ ಫಲಗಳೇನೇನಿರುತ್ತೆ ಅದಕ್ಕೆ ಕಣ್ಣು ಕೈಯಲ್ಲಿ ಮುಟ್ಟಿ ಕಣ್ಣಿಗೆ ಒತ್ಕೋತೀವಿ. ಅದನ್ನ ಎಳ್ಳು ಬೀರೋದು ವೀಡಿಯೋ ಯಾವುದರಲ್ಲೂ ಹಾಕೇ ಇಲ್ಲ ಅನಿಸುತ್ತೆ, ಲಾಸ್ಟಲ್ಲೇ ವೀಡಿಯೋ ಸಿಗ್ಬೋದು ನಿಮಗೆ ಅದು. ನಾವು ಎಳ್ಳು ಬೀರಾದಮೇಲೆ ಬಾಯಿಗೆ ಆ ಸಿಹಿನ ಹಾಕಲೇಬೇಕು ಮಕ್ಕಳಿಗೆ. ಇದು ತರ್ಡ್ ಇಯರ್ದು ಇದು ಮುಗೀತು. ಇದು ಬಂದು ಫೋರ್ತ್ ಇಯರ್ದು. ನಾನು ಇನ್ಸ್ಟಾದಲ್ಲಿ ವ್ಲಾಗ್ ಹಾಕಿದ್ದೆ ಇದನ್ನು. ನನಗೆ ವೀಡಿಯೋ ಎಕ್ಸ್ಟ್ರಾ ವೀಡಿಯೋಸ್ ಇರಲಿಲ್ಲ. ಬೆಲ್ಲ ಸಾರಿ ಕಬ್ಬನ್ನು ಕೂಡ ನಾವು ಎಳ್ಳು ಬೀರಿರೋದ್ರ ಜೊತೆ ಕೊಡ್ತೀವಿ, ಗೆಣಸನ್ನು ಕೂಡ ಕೊಡ್ತೀವಿ.
ಫೈವ್ ಇಯರ್ ಅಂದರೆ ಲಾಸ್ಟ್ ಇಯರ್ದು ಫಿಫ್ತ್ ವರ್ಷ, ಐದನೇ ವರ್ಷ ಯಾವಾಗಾಗಿತ್ತು ಸಿರಿಗೆ, ಅವಾಗಿನ ಈ ಇಯರ್ ಮಾತ್ರ ನಾನು ಮಾತ್ರ ಎಲ್ಲರೂ ಫ್ಯಾನ್ಸಿ ಡ್ರೆಸ್ಸು ಡ್ಯಾನ್ಸ್ ಕೇಳಿದ್ರಿಂದ ನೀವು ನೋಡ್ತಾ ಇರ್ಬೋದು, ಯಾ ಅಷ್ಟೊಂದು ಕ್ವಾಲಿಟಿ ಇಲ್ಲ. ಫ್ಯಾನ್ಸಿ ಡ್ರೆಸ್ಗಳು ತೆಗಿಲೇಬೇಕಾದ್ದು ಅನಿವಾರ್ಯ ಇದ್ದಿದ್ದರಿಂದ ತೆಗ್ದಿದ್ದೀನಿ. ನಾನು ಕಲ್ತ್ಕೊಳ್ಳೋಣ ಅಂತ ಲಾಸ್ಟ್ ಇಯರು ನಾನೇ ಅವರಿಗೆ ಎಳ್ಳು ಬೀರಿದ್ದು, ಬಾಯಿಗೆ ತಿಥಿ ಹಾಕಿದ್ದು ಎಲ್ಲ ನಾನೇ ಮಾಡಿದ್ದೆ. ಅಮ್ಮ ಮತ್ತು ಅತ್ತಿಗೆ ಇಬ್ಬರು ಬೆಲ್ಲದ ಆರತಿ ಮತ್ತು ಕಣಿ ಆರತಿ ಎರಡನ್ನೂ ಕೂಡ ಮಾಡಿದ್ರು.
ಫೈವ್ ಇಯರ್ಸ್ ತನಕ.
ಈ ಇಯರ್ ವಿಡಿಯೋನ ನಾನು ನೆಕ್ಸ್ಟ್ ಈ ಇಯರ್ನ ನಾನು ಶಾರ್ಟ್ಸಲ್ಲಿ ಹಾಕ್ತೀನಿ.